ಬ್ರಹ್ಮಸೂತ್ರಕ್ಕೆ ಭಾಷ್ಯ. ತಾವು ರಚಿಸಿದ ಭಾಷ್ಯಗಳನ್ನು ವಿವರಿಸಿ ಆಚಾರ್ಯರು ಪ್ರತಿದಿನವೂ ಶಿಷ್ಯರಿಗೆ ಪಾಠ ಮಾಡುತ್ತಿದ್ದರು. ಹೀಗೆಯೇ ಒಂದು ದಿನ ಪಾಠ ನಡೆಯುತ್ತಿತ್ತು. ಆಚಾರ್ಯರ ಸುತ್ತಲೂ ಶಿಷ್ಯ ಸಮೂಹವೇ ನೆರೆದಿತ್ತು. ಆಗ ಬ್ರಾಹ್ಮಣನೊಬ್ಬ ಬಂದು ಒಬ್ಬ ಶಿಷ್ಯನನ್ನು ಕೇಳಿದನು, ನೀವೆಲ್ಲ ಯಾರು? ಇಲ್ಲಿ ಏನನ್ನು ಮಾಡುತ್ತಿರುವಿರಿ? ಆ ಶಿಷ್ಯನು ಆಚಾರ್ಯರತ್ತ ಕೈ ತೋರಿಸಿ, ಅವರು ನಮ್ಮ ಗುರುಗಳು, ಬ್ರಹ್ಮಸೂತ್ರಗಳಿಗೆ ಭಾಷ್ಯಗಳನ್ನು ರಚಿಸಿದ್ದಾರೆ. ಆ ಭಾಷ್ಯವನ್ನೇ ಈಗ ನಮಗೆಲ್ಲ ವಿವರಿಸಿ ಹೇಳುತ್ತಿದ್ದಾರೆ ಎಂದು ಹೇಳಿದನು. ಆ ಬ್ರಾಹ್ಮಣ ಆಚಾರ್ಯರತ್ತ ನಡೆದು, ಇಷ್ಟು ಚಿಕ್ಕ ವಯಸ್ಸಿನವನಾದ ನೀನು ಭಾಷ್ಯಕಾರನಾಗಿರುವುದು ಆಶ್ಚರ್ಯವಾಗಿದೆ. ಬ್ರಹ್ಮಸೂತ್ರಗಳಿಗೆ ಭಾಷ್ಯ ರಚಿಸಿರುವ ವ್ಯಕ್ತಿಯನ್ನೇ ನಾನು ಅರಸುತ್ತಾ ಹೊರಟಿದ್ದೆ. ನಿನ್ನನ್ನು ಕಂಡದ್ದು ಅನುಕೂಲವೇ ಆಯಿತು. ನಾನು ಬ್ರಹ್ಮಸೂತ್ರಗಳ ಅಧ್ಯಯನ ಮಾಡಿದ್ದೇನೆ. ಒಂದು ಸೂತ್ರದ ಅರ್ಥದಲ್ಲಿ ನನಗೆ ಸ್ವಲ್ಪ ಸಂದೇಹ ಬಂದಿದೆ, ಅದನ್ನು ವಿವರಿಸುವೆಯಾ ಎಂದು ಕೇಳಿದನು. ಆಚಾರ್ಯರು ವಿನಯದಿಂದ ಆ ಬ್ರಾಹ್ಮಣನಿಗೆ ನಮಸ್ಕರಿಸುತ್ತಾ, ಬ್ರಹ್ಮಸೂತ್ರಗಳ ಅಧ್ಯಯನ ನಡೆಸಿರುವ ನೀವು ವಿದ್ವಾಂಸರೇ ಹೌದು, ನಿಮಗೆ ನನ್ನ ವಂದನೆಗಳು. ಈ ಸೂತ್ರಗಳ ಅರ್ಥ ನನಗೆ ತಿಳಿದಿರುವುದೆಂಬ ಹೆಮ್ಮೆಯಾಗಲಿ ಅಹಂಕಾರವಾಗಲಿ ನನಗಿಲ್ಲ. ತಾವು ಅಗತ್ಯವಾಗಿ ಕೇಳಬಹುದು, ಸೂಕ್ತ ಉತ್ತರವನ್ನು ನೀಡಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು. ಕೂಡಲೇ ಆ ಬ್ರಾಹ್ಮಣನು, ಹಾಗಾದರೆ ಬ್ರಹ್ಮಸೂತ್ರದ ಮೂರನೇ ಅಧ್ಯಯನದ ಪ್ರಥಮ ಸೂತ್ರದ ವ್ಯಾಖ್ಯಾನ ಹೇಳು ಎಂದು ಕೇಳಿದರು. ಬ್ರಾಹ್ಮಣರು ಕೇಳಿದ ಸೂತ್ರಕ್ಕೆ ಆಚಾರ್ಯರು ಈ ರೀತಿ ಉತ್ತರವಿತ್ತರು. ಒಂದು ಶರೀರಕ್ಕೆ ಅವಸಾನ ಕಾಲ ಒದಗಿದಾಗ, ಅಂದರೆ ಒಂದು ಶರೀರವು ಮರಣ ಹೊಂದಿದಾಗ, ಆ ಶರೀರದಲ್ಲಿದ್ದ ಜೀವವು ಬೇರೊಂದು ಶರೀರವನ್ನು ಪ್ರವೇಶಿಸುವುದು ಸರಿಯಷ್ಟೆ. ಹಾಗೆ ಬೇರೆ ಶರೀರವನ್ನು ಪ್ರವೇಶಿಸುವಾಗ ಪಂಚಮಹಾಭೂತಗಳ ಸೂಕ್ತ ಅವಯವಗಳಿಂದೊಡಗೂಡಿಯೇ ಇರುತ್ತದೆ ಎಂದು ಈ ಸೂತ್ರದ ಅರ್ಥ.
ಛಾಂದೋಗ್ಯ ಉಪನಿಷತ್ತಿನಲ್ಲಿ ಜೈವಲಿ ಮತ್ತು ಗೌತಮರ ರೂಪದ ಸಂಭಾಷಣೆಯಲ್ಲಿ ಈ ವಿಷಯ ಪ್ರತಿಪಾದನೆಯಾಗಿದೆ. ಬ್ರಾಹ್ಮಣನು ಪುನಃ ಪ್ರಶ್ನಿಸಿದನು, ಛಾಂದೋಗ್ಯ ಉಪನಿಷತ್ತಿನಲ್ಲಿರುವ ಈ ಪ್ರಶ್ನೋತ್ತರ ಯಾವುದು? ಆಚಾರ್ಯರು ಆ ಕ್ಷಣವೇ ಉತ್ತರಿಸಿದರು. ಜಲವನ್ನು ಪುರುಷನೆಂದು ಹೇಳುವುದೇಕೆ ಎಂಬುದು ಪ್ರಶ್ನೆ. ಆಕಾಶ, ಪರ್ಜನ್ಯ, ಪೃಥ್ವಿ, ಪುರುಷ ಮತ್ತು ಸ್ತ್ರೀ ರೂಪಗಳಾದ ಅಗ್ನಿಗಳಲ್ಲಿ ಶ್ರದ್ಧಾ, ಸೋಮ, ವೃಷ್ಟಿ, ಅನ್ನ ಮತ್ತು ವೀರ್ಯರೂಪಗಳಾದ 5 ಆಹುತಿಗಳು ಕೂಡಲ್ಪಡುತ್ತವೆ. ಈ ವಿಧದಲ್ಲಿ ಜಲವನ್ನು, ಅಂದರೆ ಶರೀರದ ಉತ್ಪಾದನೆಗೆ ಸಹಾಯಕವಾಗುವ ಪಂಚಮಹಾಭೂತಗಳ ಸೂಕ್ಷ್ಮ ಅವಯವಗಳನ್ನು ಪುರುಷ ಎಂದು ಕರೆಯಲಾಗುತ್ತದೆ. ಜೀವವು ಪಂಚಮಹಾಭೂತಗಳ ಸೂಕ್ಷ್ಮ ಅವಯವಗಳಿಂದ ಕೂಡಿ ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗುವುದೆಂಬುದೇ ಇದರ ತಾತ್ಪರ್ಯ. ಇದು ಪ್ರಶ್ನೆಗೆ ಉತ್ತರ. ಆಚಾರ್ಯರ ವ್ಯಾಖ್ಯಾನ ಕೇಳಿ ಬ್ರಾಹ್ಮಣರು ಸಂತುಷ್ಟನಾದರೂ ಮತ್ತಷ್ಟು ಸಂದೇಹಗಳನ್ನು ಮಂಡಿಸುತ್ತಲೇ ಇದ್ದರು. ಎಷ್ಟು ಸಂದೇಹಗಳನ್ನು ಮಂಡಿಸಿದರೂ ಆಚಾರ್ಯರು ಸೂಕ್ತವಾದ ಉತ್ತರಗಳನ್ನೇ ನೀಡುತ್ತಾ ಆ ಸಂದೇಹಗಳನ್ನು ನಿವಾರಣೆ ಮಾಡುತ್ತಿದ್ದರು. ಈ ಸಂವಾದ ಒಂದು ವಾರ ಕಳೆದರೂ ಇನ್ನೂ ನಡೆಯುತ್ತಲೇ ಇತ್ತು. ಮುಗಿಯುವ ಸೂಚನೆಯೇ ಕಾಣಲಿಲ್ಲ. ಇದನ್ನು ಕಂಡ ಪದ್ಮಪಾದರ ಮನಸ್ಸಿನಲ್ಲಿ ಒಂದು ಸಂದೇಹ ಮೂಡಿತು. ಇಷ್ಟೊಂದು ಸಂದೇಹಗಳನ್ನು ಮುಂದಿಟ್ಟು ವಿವರಣೆಯನ್ನು ಆಕ್ಷೇಪಿಸುತ್ತಾ ಆಚಾರ್ಯರನ್ನು ಪರೀಕ್ಷಿಸುತ್ತಿರುವ ಈ ಬ್ರಾಹ್ಮಣನು ಯಾರಾಗಿರಬಹುದು? ಮಹರ್ಷಿ ವೇದವ್ಯಾಸರೇ ಆಗಿರಬಹುದು. ಕೊನೆಗೊಮ್ಮೆ ಆಚಾರ್ಯರ ಮನಸ್ಸಿಗೂ ಈ ವಿಚಾರ ಹೊಳೆಯಿತು. ಒಡನೆಯೇ ವೇದವ್ಯಾಸರನ್ನು ಕುರಿತು ಸ್ತುತಿಸಲಾರಂಭಿಸಿದರು. ಬ್ರಾಹ್ಮಣ ವೇಷದಲ್ಲಿ ಬಂದಿದ್ದ ಆ ವ್ಯಕ್ತಿ ಮತ್ತಾರೂ ಅಲ್ಲ, ವೇದವ್ಯಾಸರೇ.
ಆಚಾರ್ಯರು ಸ್ತುತಿಸಿದೊಡನೆ ತಮ್ಮ ನಿಜರೂಪದಲ್ಲಿ ಕಾಣಿಸಿಕೊಂಡರು. ಆಗ ಪದ್ಮಪಾದರ ಸಂದೇಹ ನಿವಾರಣೆಯಾಯಿತು. ನಾನು ರಚಿಸಿರುವ ಈ ಭಾಷ್ಯಗಳನ್ನು ತಾವು ಒಮ್ಮೆ ಅವಲೋಕಿಸಬೇಕು ಎಂದು ಆಚಾರ್ಯರು ವೇದವ್ಯಾಸರನ್ನು ಪ್ರಾರ್ಥಿಸಿದರು. ವೇದವ್ಯಾಸರು ಸಂತೋಷದಿಂದ ಒಪ್ಪಿ ಆಚಾರ್ಯರಿಂದ ರಚಿತವಾಗಿದ್ದ ಭಾಷ್ಯಗಳನ್ನು ಅಮೂಲ್ಯಗ್ರವಾಗಿ ಅವಲೋಕಿಸಿ ಆಚಾರ್ಯರನ್ನು ಆಶೀರ್ವಾದಿಸಿದರು. ಆಚಾರ್ಯರು ವೇದವ್ಯಾಸರ ಪಾದಗಳಿಗೆರಗುತ್ತಾ, ಮುನಿವರ್ಯ, ಭಾಷ್ಯಗಳ ರಚನೆಯಾಯಿತು. ಈಗ ನನ್ನ ಕರ್ತವ್ಯ ಮುಗಿದಂತಾಗಿದೆ. ಇನ್ನು ನಾನು ಈ ಲೋಕವನ್ನು ತ್ಯಜಿಸಲು ಅನುಮತಿ ನೀಡಬೇಕು ಎಂದು ಪ್ರಾರ್ಥಿಸಿದರು. ಆಗ ವೇದವ್ಯಾಸರು ಆಚಾರ್ಯರ ಮೈದಡವುತ್ತಾ, ಶಂಕರ, ಈ ಲೋಕದಲ್ಲಿ ನಿನ್ನಿಂದ ಆಗಬೇಕಾದ ಕೆಲಸ ಇನ್ನೂ ಉಳಿದಿದೆ. ಹಿಂದೆ ನಿನಗೆ ಅದ್ವೈತ ತತ್ವಗಳ ಉಪದೇಶ ನೀಡಲು ಗೋವಿಂದ ಭಗವತ್ಪಾದರಿಗೆ ಪ್ರೇರಣೆ ನೀಡಿದವನು ನಾನೇ. ಆ ಉಪದೇಶ ನಡೆದಿರುವ ನಿನ್ನಿಂದಲೇ ಈಗ ಅದ್ವೈತ ತತ್ವಗಳ ಪ್ರಚಾರವೂ ಆಗಬೇಕು. ಜೊತೆಗೆ ವೈದಿಕ ಮತದ ಪುನರುದ್ಧಾರವೂ ಆಗಬೇಕು. ನಿನಗೀಗ 16 ವರ್ಷಗಳು. ಇಷ್ಟರಲ್ಲಿಯೇ ನಿನ್ನ ಆಯಸ್ಸು ಪೂರ್ಣಗೊಳ್ಳುವುದೆಂಬುದನ್ನು ನಾನು ಬಲ್ಲೆ. ನಿನ್ನಿಂದಲೇ ಈಗ ಮಹತ್ಕಾರ್ಯ ನಡೆಯಬೇಕಾಗಿರುವುದರಿಂದ ನಿನ್ನ ಆಯಸ್ಸು ಇನ್ನೂ 16 ವರ್ಷಗಳು ಹೆಚ್ಚುವಂತೆ ಅನುಗ್ರಹಿಸಿದ್ದೇನೆ ಎಂದು ಹೇಳಿ 16ನೆಯ ಆಚಾರ್ಯರಿಗಿದ್ದ ಮೃತ್ಯುಯೋಗವನ್ನು ನಿವಾರಿಸಿದರು. ಅಷ್ಟೇ ಅಲ್ಲದೆ ಕರ್ಮಕಾಂಡದ ಉದ್ಧಾರಕ್ಕೆನಿಸಿದ ಕಮಾರಿಲ ಭಟ್ಟರನ್ನು ಸಂದರ್ಶಿಸಲು ಆಜ್ಞಾಪಿಸಿ ಅಂತರ್ಧನಾದರು.